ಶರಣು ಶರಣಾರ್ಥಿಗಳು. ಬ ಎಂದರೆ ಭಕ್ತಿಯ ರೂಪ, ಬ ಎಂದರೆ ಭಕ್ತಿಯ ರೂಪ, ಸ ಎಂದರೆ ಜ್ಞಾನದ ದೀಪ, ಸ ಎಂದರೆ ಜ್ಞಾನದ ದೀಪ, ವ ಎಂದರೆ ವ ಎಂದರೆ ವೈರಾಗ್ಯದ ರೂಪ, ವ ಎಂದರೆ ವೈರಾಗ್ಯದ ರೂಪ. ಬಸವ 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 ಬಸವ. ಭಕ್ತಿ ಜ್ಞಾನ ವೈರಾಗ್ಯದ ಶರಣ ಸಂಗಮ, ಭಕ್ತಿ ಜ್ಞಾನ ವೈರಾಗ್ಯದ ಶರಣ ಸಂಗಮ, ಸಮತೆಗಾಗಿ ಶ್ರಮಿಸಿದ ಜಡವಳಿದ ಜಂಗಮ, ಸಮತೆಗಾಗಿ ಶ್ರಮಿಸಿದ ಜಡವಳಿದ ಜಂಗಮ. ಬಸವ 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 ಬಸವ. ಕಾಯಕವೇ ಕೈಗನ್ನಡಿ, ದಾಸೋಹವೇ ಮುನ್ನುಡಿ, ಕಾಯಕವೇ ಕೈಗನ್ನಡಿ, ದಾಸೋಹವೇ ಮುನ್ನುಡಿ, ಅನುಭವದಾಶ್ರಯವೇ ಅನುಭವದಾಶ್ರಯವೇ ಬದುಕಿಗೆ ಶ್ರೀನುಡಿ, ಅನುಭವದಾಶ್ರಯವೇ ಬದುಕಿಗೆ ಶ್ರೀನುಡಿ. ಬಸವ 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 ಬಸವ. ಬಸವಯ್ಯ ಬಸವರಸ ಬಸವ ತಂದೆ, ಬಸವಯ್ಯ ಬಸವರಸ ಬಸವ ತಂದೆ, ಪಾಲಿಸನ್ನ ತಣಿಶ ಶರಣು ಬಂದೇವ, ಪಾಲಿಸನ್ನ ತಣಿಶ ಶರಣು ಬಂದೇವ. ಬ ಎಂದರೆ ಭಕ್ತಿಯ ರೂಪ, ಸ ಎಂದರೆ ಜ್ಞಾನದ ದೀಪ, ವ ಎಂದರೆ ವೈರಾಗ್ಯದ ರೂಪ, ವ ಎಂದರೆ ವೈರಾಗ್ಯದ ರೂಪ. ಬಸವ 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 ಬಸವ. ಜಯ ಗುರು ಬಸವೇಶ್ವರ. ಶರಣು ಶರಣಾರ್ಥಿ.
ಅತ್ಯಂತ ಸುಶ್ರಾವ್ಯವಾಗಿ ಬಸವಣ್ಣನವರ ಕುರಿತು ವಚನ ಪ್ರಾರ್ಥನೆ ಮಾಡಿದಂತಹ ವೀರಭದ್ರಪ್ಪ ಬಸಾಪುರ ಅವರಿಗೆ ತುಂಬು ಹೃದಯದ ಶರಣು ಶರಣಾರ್ಥಿಗಳು. ಈಗ ವೇದಿಕೆಯ ಮೇಲಿರುವಂತಹ ಅತಿಥಿಗಳನ್ನ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಸರ್ವ ಶರಣ ತಂದೆ ತಾಯಿಗಳನ್ನ ಸ್ವಾಗತಿಸಲು ನಾನು ಸ್ವಾಗತಿಸಲು ಕೋರ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮದ ದಾಸೋಹಿಗಳಾಗಿರುವಂತಹ ಶ್ರೀಯುತ ಶರಣಶ್ರೀ ಮಲ್ಲಿಕಾರ್ಜುನ್ ಕಿತ್ತೂರಿ ಇವರು ಸ್ವಾಗತಿಸಬೇಕು ಅಂತೇಳಿ ನಾನು ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಮೊದಲನೆಯದಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ಶರಣರಿಗೂ ಮತ್ತು ವೇದಿಕೆಯ ಮೇಲೆ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಶರಣ ತಂದೆ ತಾಯಿಯರಿಗೂ ಕೂಡ ಮೊದಲನೆಯದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ಕೋತಾ ಇದ್ದೇನೆ. ಅಧ್ಯಕ್ಷತೆಯನ್ನ ವಹಿಸಿರುವಂಥ ಶರಣಶ್ರೀ ಮಲ್ಲಿಕ್ ಮಲ್ಲಿಕಾರ್ಜುನ್ ವಲ್ಕಂದಿನ್ನಿ ಅವರಿಗೆ ಚಗುವೀರ್ ಬಂದು ಪುಷ್ಪಗುಚ್ಛವನ್ನು ಕೊಡೋದ್ರ ಮುಖಾಂತರ ಸ್ವಾಗತವನ್ನು ಮಾಡ್ಕೋಬೇಕಂತ ಕೇಳ್ಕೋತೆ. ಇಲ್ಲಿ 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 ಅಲ್ಲಿ ಕೊಟ್ಟು ನಮಸ್ಕಾರ. ಒಂದ್ ನಿಮಿಷ. ಅನುಭವಿಗಳಾಗಿ ಬಂದಿರುವಂತಹ ಶರಣಶ್ರೀ ಶಿವರುದ್ರಗೌಡ ಪಾಟೀಲ್ ಅವರಿಗೆ ಬಸವ ಕೇಂದ್ರ ಧಾರವಾಡ ಇವರಿಗೆ ಸಂಸ್ಕೃತಿ ಬಂದು ಪುಷ್ಪಗುಚ್ಛ ಕೊಟ್ಟು ಸ್ವಾಗತ ಮಾಡ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ.
ಅಧ್ಯಕ್ಷರು ಬಸವ
ಬಸವ ಕೇಂದ್ರದ ಅಧ್ಯಕ್ಷರಾಗಿರುವಂತ ಕರೇಗೌಡ ಕುರುಕುಂದ್ ಇವರಿಗೆ ನಮ್ಮ ಸಂಜು ಬಂದ್ಬಿಟ್ಟು ಪುಷ್ಪಗುಚ್ಛ ಕೊಟ್ಟು ಸ್ವಾಗತವನ್ನು ಮಾಡ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ.
ಶರಣೆ ಜ್ಯೋತಿ ಜ್ಯೋತಿ ಅವ್ರು ಬಂದಿಲ್ಲ.
ಶರಣೆ ಜ್ಯೋತಮ್ಮ ಇವರಿಗೆ ಶಶಿಕಲಾ ಜ್ಯೋತಮ್ಮ ಶರಣೆ ಜ್ಯೋತಮ್ಮ ಅವರಿಗೆ ಶಿವು ಬಂದು ಶಶಿಕಲಾ ಶಶಿಕಲಾ ಅವರು ಬಂದು ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತ ಮಾಡ್ಕೋಬೇಕಂತ ಕೇಳಿ.
ಪ್ರಾಸ್ತಾವಿಕ ಇವರೊಬ್ಬ ವೇದಿಕೆಯನ್ನು ಬಸವರಾಜ್ ಕುರುಕುಂದ
ಪ್ರಾಸ್ತಾವಿಕ ಪ್ರಾಸ್ತಾವಿಕವಾಗಿ ಮಾತನಾಡುವಂತಹ ಶರಣಶ್ರೀ ಪಿ ಬಸವರಾಜಪ್ಪ ಕುರುಕುಂದ ಇವರಿಗೆ ಶಿವು ಬಂದು ಪುಷ್ಪವನ್ನು ಗುಚ್ಛ ಕೊಟ್ಟು ಕೊಟ್ಟು ಸ್ವಾಗತ ಮಾಡ್ಕೋಬೇಕಂತ ಕೇಳ್ಕೊಳ್ತೇವೆ.
ಎಲ್ಲರನ್ನು ಸ್ವಾಗತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಎಲ್ಲರನ್ನು ಸ್ವಾಗತ ಕೋರ್ತಿದ್ದೀನಿ.
ಮಾಡ್ಕೊಂಡು ನಾನು ಮಾತು ಮುಗಿಸ್ತೇನೆ. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಮಾಡಿಕೊಂಡು ಈ ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಎಲ್ಲ ಶರಣರನ್ನು ಸ್ವಾಗತಿಸಿದಂತಹ ಮಲ್ಲಿಕಾರ್ಜುನ್ ಕಿತ್ತೂರ್ ಅವರಿಗೆ ಶರಣು ಶರಣಾರ್ಥಿಗಳು. ಅವರು ಕೂಡ ಈ ಒಂದು ವೇದಿಕೆಯ ಮೇಲಿದ್ದಾರೆ. ಅವರಿಗೆ ದೊಡ್ಡಬಸವ ಅವರು ಬಂದು ಪುಷ್ಪಗುಚ್ಛವನ್ನು ನೀಡುವ ಮೂಲಕ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಮಲ್ಲಿಕಾರ್ಜುನ್ ಕಿತ್ತೂರ್ ಇವರಿಗೆ ದೊಡ್ಡಬಸವ ಇವರಿಂದ ಪುಷ್ಪಾರ್ಪಣೆ. ಈಗ ಕಾರ್ಯಕ್ರಮದ ಪ್ರಮುಖ ಘಟ್ಟ. ಈ ಒಂದು ಕಾರ್ಯಕ್ರಮದಲ್ಲಿ ಬಸವಣ್ಣನವರ ರೂಪಭಾವ ಚಿತ್ರಕ್ಕೆ ಇವತ್ತಿನ ದಾಸೋಹಿಗಳಾಗಿರುವಂತಹ ದಾಸೋಹಿಗಳಾಗಿರುವಂತಹ ಮಲ್ಲಿಕಾರ್ಜುನ್ ಕಿತ್ತೂರ್ ದಂಪತಿಗಳು ಹಾಗೂ ಈ ವೇದಿಕೆ ಮೇಲಿರುವಂತಹ ಎಲ್ಲ ಶರಣ ಶರಣರು ಕೂಡ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತೇಳಿ ನಾನು ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಓಂ ಶ್ರೀ ಗುರು
ಗುರು ಬಸವಲಿಂಗಾಯ ನಮಃ.
ಸರ್ವಂ ಭಕ್ತಿಗೆ ಮೂಲಂ ಬಸವಂ ಕಾಯಂಗೆ ಕಾಯ ರೂಪಮಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿಪುಜನ್ನ ಸಂಗನ ಬಸವ.
ಮೂಲಂ ಬಸವಂ ಕಾಯಕ್ಕೆ ಕಾಯ ರೂಪಶೀಲಂ ಲೋಲಂ ಬಸವ
ಬ ಎಂಬಲ್ಲಿ ಎನ್ನ ಭವ ಹರಿಯಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು, ವ ಎಂದು ವಚಿಸುವರೆ ವಸ್ತು ಚೈತನ್ಯಾತ್ಮಕನಾದೆನು.
ಬಲ್ಲಿ
ಇಂತಿ ಬಸವಾಕ್ಷರಗಳನ್ನು ಸರ್ವಾಂಗದಲ್ಲಿ ತೊಡಗಿ ಬೆಳಗೋದ ಕಂಡು ನಾನು ನೀನು ಬಸವ ಬಸವ ಎಂದು ಬದುಕಿದೆನು ಕಾರಣ ಗುಹೇಶ್ವರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಅನುಭಾವ, ಈ ಒಂದು ಅನುಭವವನ್ನ ಪ್ರಾಸ್ತಾವಿಕ ಕ್ಷಮೆ ಇರಲಿ, ಪ್ರಾಸ್ತಾವಿಕ ಈ ಒಂದು ಪ್ರಾಸ್ತಾವಿಕವನ್ನ ಆತ್ಮೀಯರಾಗಿರುವಂತಹ ಶ್ರೀ ಶರಣಶ್ರೀ ಪಿ ಬಸವರಾಜ್ ಕುರುಕುಂದ ಇವರು ನಡೆಸಿಕೊಡ್ಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಹಿಡ್ಕೊಂಬಿಡು, ಕೈಗೆ ಹಿಡ್ಕೊಂಬಿಡು ಸುಮ್ಮನೆ ಫ್ರೀ ಆಯ್ತು. ಹ್ಮ್ ಆನ್ ಆಯ್ತು.
ಓಂ ಶ್ರೀ ಗುರು ಬಸವಲಿಂಗಾಯ. ಎಲ್ಲ ಪುರಾತನರ ಶ್ರೀ ಚರಣಕ್ಕೆ, ಎಲ್ಲ ಪುರಾತನರ ಶ್ರೀ ಚರಣಕ್ಕೆ ಇಲ್ಲಿದ್ದೇ ಶರಣೆಂದೊಡೆ ಸಾಲದೆ ಎಲ್ಲ ಪುರಾತನರ ಶ್ರೀ ಚರಣಕ್ಕೆ. ಬಸವ ಬಸವಪ್ಪ ಬಸವಯ್ಯ ಶರಣೆಂದೊಡೆ ಸಾಲದೆ ಎಲ್ಲ ಪುರಾತನರ ಶ್ರೀ ಚರಣಕ್ಕೆ. ಎಲ್ಲರ ಹೃದಯದಲ್ಲಿ ಜ್ಯೋತಿಯಂತೆ ಬೆಳಗುತ್ತಿರ್ಪ, ಎಲ್ಲರ ಹೃದಯದಲ್ಲಿ ಜ್ಯೋತಿಯಂತೆ ಬೆಳಗುತ್ತಿರ್ಪ ಮಹಾಮಹಿಮನಾಗಿ ಎನಗಿದೆ ದಿವ್ಯ ಮಂತ್ರ ಬಸವ ಪ್ರಿಯ, ಎನಗಿದೆ ದಿವ್ಯ ಮಂತ್ರ ಬಸವ ಪ್ರಿಯ. ಕೂಡಲ ಚನ್ನ ಸಂಗಯ್ಯನಲ್ಲಿ, ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವ ಬಸವ ಶರಣೆಂದೊಡೆ ಸಾಲದೆ ಎಲ್ಲ ಪುರಾತನರ ಶ್ರೀ ಚರಣಕ್ಕೆ, ಎಲ್ಲ ಪುರಾತನರ ಎಲ್ಲ ಪುರಾತನರ ಎಲ್ಲ ಪುರಾತನರ ಶ್ರೀ ಚರಣಕ್ಕೆ. ಕಾಯದೊಳು ಗುರು ಲಿಂಗ ಜಂಗಮದ ಆಯತವನ್ನು ಅರಿಯಲಿಕ್ಕೆ ಸುಲಭೋಪಾಯದಿಂದಿದಿರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನು ಪಾವನವ ಮಾಡಿದ ರಾಯ ಪೂರ್ವಾಚಾರಿ ಸಂಗನ ಬಸವ ಶರಣು ಶರಣಾರ್ಥಿ.
ವಿಶ್ವಗುರು, ವಿಶ್ವ ತಂದೆ, ಮಹಾಮಾನವತಾವಾದಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ಸ್ತ್ರೀ ಕುಲೋದ್ಧಾರಕ ಅಪ್ಪ ಬಸವ ತಂದೆಯನ್ನು ಸ್ಮರಿಸುತ್ತಾ, ಆ ಒಂದು ಬಸವ ಬೆಳಗಿನಲ್ಲಿ ಬೆಳಗಾಗಿ ಹೋಗಿರ್ತಕ್ಕಂಥ ಶರಣ ಸಂತ ಮಹಂತರೆಲ್ಲರೂ ನೆನೆಯುತ್ತ, ನಾಡಿನ ಯಾವತ್ತೂ ಎಲ್ಲ ಧರ್ಮಗಳ ಶರಣ ಸಂತ ಮಹಂತರನ್ನು ಸ್ಮರಿಸುತ್ತಾ, ಈ ಒಂದು ಬಸವ ಪರ ಸಂಘಟನೆಗಳು ಸಿಂಧೂರು ಇವರು ನಡೆಸಿಕೊಡುತ್ತಿರುವ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಈ ಒಂದು ಕಾರ್ಯಕ್ರಮದ ಹನ್ನೊಂದನೇ ದಿನದ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಹದಿಮೂರು ದಿನ ಹದಿಮೂರು ದಿನದ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಲ್ಲಿಕಾರ್ಜುನ್ ವಲ್ಕುಂದಿನ್ನಿ ಅವರಲ್ಲಿಯೂ ಮತ್ತು ಬಸವ ಕೇಂದ್ರ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಕರೇಗೌಡ ಕುರ್ಕುಂದಿ ಅವರಲ್ಲಿಯೂ ಮತ್ತು ಈ ಕಾರ್ಯಕ್ರಮದ ಅನುಭಾವಿಗಳ ಆಗಮಿಸಿರ್ತಕ್ಕಂಥ ಶಿವರುದ್ರಪ್ಪ ಶರಣರಲ್ಲಿಯೂ ಮತ್ತು ಇನ್ನೊಬ್ಬ ಶರಣೆಯವರಲ್ಲಿಯೂ ಮತ್ತು ಈ ಕಾರ್ಯಕ್ರಮದ ದಾಸೋಹಿಯಾಗಿ ತಮ್ಮೆಲ್ಲರಿಗೂ ಜ್ಞಾನದ ಅಮೃತವನ್ನು ಉಣಿಸಲು ಸಹಕಾರ ನೀಡಿರ್ತಕ್ಕಂಥ ಚಗೂರ್ ಆಗ್ರೋ ಏಜೆನ್ಸಿಯವರ ಮಲ್ಲಿಕಾರ್ಜುನ ಅವರುಗಳಲ್ಲಿಯೂ ಮತ್ತು ನಿರೂಪಣೆ ಮಾಡ್ತಕ್ಕಂಥ ಅಂಬರೀಶ್ ಅವರಲ್ಲಿಯೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಲ್ಲಿ ನನ್ನ ಭಕ್ತಿಯ ಶರಣು ಶರಣಾರ್ಥಿಗಳು. ಈಗಾಗಲೇ ಹೇಳಿದರು, ಪ್ರಾಸ್ತಾವಿಕ ನುಡಿ ಅಂತ ಹೇಳಿದ್ರು ಚಂದ್ರಗೌಡ್ರೆ. ಈಗ ಹದಿಮೂರನೇ ದಿನ ಅಂತ ಹೇಳಿದ್ರು. ಪ್ರಾಸ್ತಾವಿಕ ನುಡಿ ಕಾರ್ಯಕ್ರಮದ ಮೊದಲನೇ ದಿನದಲ್ಲಿ ಬರುತ್ತೆ, ಒಂದು ತಿಂಗಳ ಪರ್ಯಂತ ಬರಲ್ಲ ಅದು. ಅದೇನಿದ್ರೆ ಆಶಯ ನುಡಿ, ವಿಷಯ ಪ್ರವೇಶ ಅಂತ ಬರೋದು. ಫಸ್ಟ್ನೇ ದಿನಕ್ಕೆ ಪ್ರಾರಂಭಕ್ಕೆ ಪ್ರಾಸ್ತಾವಿಕ ಅಂತ ಬರ್ತದೆ. ಪ್ರಾಸ್ತಾವಿಕ ಅಂತ ದಿವಸ ಹೇಳಿದ್ದಲ್ರಿ. ಈಗ ವಿಷಯ ಪ್ರವೇಶ ಅವರು ಶಿವರುದ್ರಪ್ಪಣ್ಣವ್ರು ಮಾಡ್ತಾರೆ. ವಿಷಯ ಪ್ರವೇಶ ಅಂತಂದ್ರ ಇಲ್ಲಿ ಎರಡು ವಿಷಯ ಇರ್ತಾವ್ರಿ. ಒಂದು ಯಾವುದೋ ಇಲ್ದಾಗ ಒಂದು ವಾಚ್ಯಾರ್ಥ, ಒಂದು ಲಕ್ಷ್ಯಾರ್ಥ, ಒಂದು ಬಹಿರಂಗ, ಇನ್ನೊಂದು ಅಂತರಂಗ. ಅಂದ್ರೆ ಪ್ರಾಸ್ತಾವಿಕ ನುಡಿ ಅಂತ ಹೇಳ್ತಾರಲ್ಲ, ಅದನ್ನ ಬಹಿರಂಗವಾಗಿ ಮೊದಲೇ ಮಾತಾಡೋರು ಮಾತಾಡ್ಬೇಕು, ಆ ವಿಷಯದ ಅಂತರಂಗಿಕವಾಗಿ ಅನುಭವಿಗಳು ಮಾತಾಡ್ತಾರೆ. ಇದು ನಾಳೆಯಿಂದ ಅಂಗೀಕಾರ ಮಾಡ್ಬೋದು ನೀವು. ಯಾಕಂದ್ರೆ ಪ್ರಾಸ್ತಾವಿಕ ಅಂತ ಹೇಳಿ ವಿಷಯ ಪ್ರವೇಶ, ಇಲ್ಲಕ್ಕ ಆಶಯ ನುಡಿ, ಇವೆರಡು ನೆನ್ಪಿಟ್ಕೊಳ್ರಿ. ಇವತ್ತಿನ ಒಂದು ವಿಷಯ ಈ ಒಂದು ಸಮಾಧಾನಿಯಾಗಿರ್ಬೇಕು ಎಂಬ ವಿಷಯ. ಈಗ ತಮಗೆಲ್ಲ ಗೊತ್ತೇ ಇದೆ, ಈಗ ಆ ವಚನಂತೂ ತಮಗೆಲ್ಲರಿಗೂ ಕಂಠಪಾಠ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ದೊಡ್ಡವರಿಗೂ ಸಹಿತ ಬೆಟ್ಟದ ಮೇಲೊಂದು ಮನೆ ಅಕ್ಕನ ವಚನ. ಅದರ ಕೊನೆಯ ಹಂತವೇ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಸಮಾಧಾನಿಯಾಗಿರಬೇಕು. ನಾವು ಯಾವೆಲ್ಲ ಇಷ್ಟು ವಯಸ್ಸಾಗಿದ್ರು ಸಹಿತ ಎಲ್ಲರೂ ಅದನ್ನ ಪಠಿಸ್ತೂ, ಕೇಳ್ತೂ, ಹೇಳ್ತೂ, ವಿಶ್ಲೇಷಣೆ ಮಾಡ್ತು, ಎಲ್ಲಾನು ಮಾಡ್ತು. ಆದರೆ ಸಂದರ್ಭ ಬಂದಾಗ ನಾವೇನ್ ಮಾಡ್ತೀವಿ, ಏನ್ ಏನ್ ಮಾಡೋಕೆ ಅದನ್ನೇ ಮಾಡ್ತೀವಿ. ಅದನ್ನ ನಾವು ಅಲ್ಲಿ ಕಳ್ಕೊಂತಿದೀವಿ. ಈ ಸಮಾಧಾನಿಯಾಗಿರಬೇಕು ಎಂಬ ವಿಷಯಕ್ಕೆ ಅನುಭವಿಗಳು ಆಮೇಲೆ ಮಾತಾಡ್ತಾರೆ, ಅದ್ರ ಬಗ್ಗೆ ವಚನ ಕೋಟ್ ಕೊಟ್ಕೊಂಡು ಮಾತಾಡ್ತಾರೆ. ನಾ ಒಂದ್ ಒಂದೇ ಒಂದೇ ಎರಡೇ ಶಬ್ದದಲ್ಲಿ ಮುಗಿಸ್ತೇನೆ. ಸಮಾಧಾನಿಯಾಗಿರಬೇಕು, ಅದಕ್ಕೆ ತದ್ದೂರದ ಶಬ್ದಗಳು ಯಾವ ನಾವು ಮೊದಲು ಗಮನಿಸ್ಬೇಕಾಗುತ್ತೆ. ಸಮಾಧಾನಿಯಾಗಿರಬೇಕು ಅಂತ ನಾವು ಅನ್ಕೊಂಡಿದ್ರೆ ಅದ್ರ ಹಿಂದಿನ ಏನಿದೆ ಎಂಬುದು ಮೊದಲು ತಿಳ್ಕೋಬೇಕು. ನಾವು ನಮ್ಮೊಳಗೆ ಸಮಾಧಾನಿಯಾಗಿರಬೇಕಾದ್ರೆ ಮೊದಲನೇದಾಗಿ ನಮ್ಮ ಗುಣಗಳಲ್ಲಿ ಸಹನೆ ಅಳವಡಿಸಿಕೊಳ್ಬೇಕು, ತಾಳ್ಮೆ ಅಳವಡಿಸಿಕೊಳ್ಬೇಕು, ಸಂಯಮ ಅಳವಡಿಸಿಕೊಳ್ಬೇಕು. ಈ ಮೂರು ಅಂಶಗಳನ್ನು ನಾವು ಅಳವಡಿಸಿಕೊಂಡಾಗ ಮಾತ್ರ ಸಮಾಧಾನಿಯಾಗಿರಕ್ಕೆ ಸಾಧ್ಯ. ವಚನಗಳನ್ನು ನೀವು ಸಾವಿರ ಸಲ ಹೇಳ್ರಿ, ಅದು ವಚನ ಅಲ್ಲಿ ಇರ್ತೈತೆ. ನಾವು ಮತ್ತೆ ಸಂದರ್ಭ ಯಾವ್ದ ಬಂದ್ಗಳೇ, ಈಗ ಇಲ್ಲೇ ಒಬ್ಬ ಯಾರ ಬಂದ ನನಗೆ ಏನ್ ಏನು ನಿಲ್ಸಿದ್ದಂದ್ರೆ ನಾ ಬದಲಾಗಿರ್ತೀನಿ. ಅರ್ಥ ಏನಂತಂದ್ರೆ, ಸಮಾಧಾನಿಯಾಗಿರ್ಬೇಕಾದ್ರೆ ನಾವು ಮೂಲತಃ ಬೇರುಗಳು ಯಾವ್ದು ಅರ್ಥ ಮಾಡ್ಕೋಬೇಕಾಯ್ತು. ಸಹನೆ, ತಾಳ್ಮೆ, ಸಂಯಮ, ಈ ಮೂರು ಶಬ್ದಗಳನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ಆ ಮನೆ ಸಮಾಧಾನವಾಗಿರ್ತೈತೆ, ಆ ವ್ಯಕ್ತಿ ಸಮಾಧಾನಿಯಾಗಿರ್ತಾನ, ಆ ಕುಟುಂಬ ಸಮಾಧಾನಿಯಾಗಿರ್ತ. ಈ ಹಂತ ಹಂತವಾಗಿ ಬೆಳೆದಾಗ ಬೆಳೆದಂತಲೇ ಏನಾಗುತ್ತಲ್ಲ, ಶರಣರ ವಚನಗಳ ವಿಚಾರಧಾರೆಗಳು ಸಹಿತ ನಿಮ್ಮ ಒಳಗೆ ಅಳವಡ್ತಾವ. ನಾವು ಯಾವುದೇ ಒಂದು ವಚನಗಳನ್ನು ವಿಶ್ಲೇಷಣೆ ಮಾಡೋದು, ಯಾವುದೇ ಮಾತಾಡುವಾಗ ನಾವು ಯಾವುದೇ ಒಂದು ಟೆನ್ಷನ್ ಆಗಿದ್ರೆ ವಿಶ್ಲೇಷಣೆ ಮಾಡಕ್ ಆಗೋದಿಲ್ಲ, ಅನುಭವ ಆಗೋದಿಲ್ಲ ಅದು. ಕಾರಣ ಏನಂತಂದ್ರೆ, ನಾವು ಮೊದಲು ಅಂತರಂಗಿಕವಾಗಿ ಸಮಾಧಾನ ಆಗಿರ್ಬೇಕು. ಅಂತರಂಗಿಕವಾಗಿ ಸಮಾಧಾನವಾಗಿದ್ದರೆ ಇದ್ದರ ನೋಡಿರ್ಬೇಕಾರ, ಇಲ್ಲ ನೀ ನೀವಾಗಿ ಕಲ್ಲು ಬರ ಬರ್ತೇನೋ ಅಂತ ರೂಢಿ ಮಾಡಿಕೊಳ್ಳಿ ಫಸ್ಟ್. ಯಾಕಂದ್ರ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ಜೀ ಪ್ರತಿಯೊಬ್ಬರ ಜೀವನದಲ್ಲಿ ಏನ್ ಬರ್ತಾವ ಅಂತಂದ್ರ, ಈಗ ಲೌಕಿಕ ಬದುಕಿನ ಜೀವನ ಅಂತಂದ್ರ ಸಮಸ್ಯೆಗಳ ಆಗರ. ಸಮಸ್ಯೆಗಳ ಆಗರ ಅಂತಂದ್ರೆ ಏನಾಗುತ್ತ, ಅಲ್ಲಿ ಉಳಿದು ಎಲ್ಲವೂ ಬರ್ತಾವ.
ಏನ್ ಬರ್ತಾವ ಅಂತಂದ್ರ ಟೆನ್ಷನ್ನು ಅವೆಲ್ಲ ಬರ್ತಿರ್ತಾವ. ಆ ಬಂದ ಸಂದರ್ಭದಲ್ಲಿ ನಾವು ಶರಣರ ವಚನಗಳ ವಿಚಾರಧಾರೆಗಳನ್ನು ಕೇಳಿದವರು ಆ ಸಂದರ್ಭದಲ್ಲಿ ಆ ವಚನವನ್ನು ನಾವು ನೋಡಿಕೊಂಡು ನಮ್ಮೊಳಗೆ ಅಳವಡಿಸಿಕೊಂಡಾಗ ಏನಂತೈತೆ, ಆ ಸಾಧನೆ ಹೌದಲ್ಲ, ನಿನ್ನೆ ಅಲ್ಲಿ ಹೋಗಿದ್ವಿ ಇಲ್ಲ ಕಾರ್ಯಕ್ರಮದಲ್ಲಿ ಅಳವಡಿಸಿ ನಾಳೆನೆ ಬರ್ತೈತೆ, ಬೆಳಗ್ಗೆನೆ ಬರ್ತೈತೆ, ಇಲ್ಲ ಮನೆಗೆ ಹೋದ್ಗಳೇ ಬರ್ಬೋದು. ಬಂದಾಗ ಈ ಸಮಾಧಾನಿಯಾಗಿರಬೇಕು ಶಬ್ದದ ಅವಲೋಕನ ನಮ್ಮ ಜೀವನದಲ್ಲಿ ಅಳವಟ್ಟರೆ ಈ ಕಾರ್ಯಕ್ರಮ ಮಾಡಿದಕ್ಕೂ ಸಾರ್ಥಕ. ಆಮೇಲೆ ಯಾವ ವ್ಯಕ್ತಿಗಳು ಅದನ್ನು ಅಳವಡಿಸಂತಾರೋ ಆ ವ್ಯಕ್ತಿ ಸಮಾಧಾನಿಯಾಗಿರ್ತಾನ, ಶಾಂತಿಯಾಗಿರ್ತಾನ, ಆನಂದದಿಂದಿರ್ತಾನ, ನೆಮ್ಮದಿಯಿಂದಿರ್ತಾನ, ಇವೆಲ್ಲ ಇರ್ಲಿಕ್ಕೆ ಸಾಧ್ಯ. ಈಗ ನೀವೇ ನೋಡ್ತಿರ್ತಾರಲ್ಲ, ಈಗ ಬಹಳಷ್ಟು ಜನ ಅಣ್ಣಂದಿರ ಆಗಿರ್ತಾವ, ಆದಾಗ ಆ ಮನುಷ್ಯ ಬಹಳ ಅರ್ಕ ಜನ ಬಿಡ ಅಂತಾರ. ಯಾಕೆ ಬರ್ತೈತೆ ಅದು ಅಂದ್ರೆ, ಅರ್ಕ ಬಂತ ಅರ್ಕ ಅದೇನಂತ ಶಬ್ದ ಬಂತಂದ್ರ ನನ್ನೊಳಗಿನ ಉಳಿದೆಲ್ಲ ನನ್ ಅವಗುಣಗಳೆಲ್ಲ ಹೊರಗೆ ವ್ಯಕ್ತ ಆಗಿರ್ತಾವ. ಅಣ್ಣ ತಮ್ಮದ್ರ ವಿಷಯದಲ್ಲಿ ಇರ್ಬೋದು, ತಂದೆ ಮಕ್ಕಳ ವಿಷಯದಲ್ಲಿ ಇರ್ಬೋದು, ಇನ್ನಿತರ ಉಳಿದ ಎಲ್ಲಾ ವಿಷಯಗಳಲ್ಲಿ ಇರ್ಬೋದು, ಇನ್ನೊಬ್ಬರ ದೋಸ್ತರ ವಿಷಯದಲ್ಲಿ ಇರ್ಬೋದು. ಮತ್ತೆ ತಾಯಂದಿರ ವಿಷಯಕ್ಕೆ ಬಂದ್ರೆ ಇನ್ನು ಅತ್ಯುತ್ತಮವಾದ ಸಮ ಸಮಾಧಾನಿಯಾಗಿರ್ಬೇಕೆಂಬ ಶಬ್ದ ಇವರಿಗೆ ಜಾಸ್ತಿ. ಒಂದು ಮನೆ ಶಾಂತಿಯಿಂದ ಇರಬೇಕಾದ್ರೆ ಸಮಾಧಾನಿಯಾಗಿರಬೇಕೆಂಬ ಸಹನೆ, ತಾಳ್ಮೆ, ಸಂಯಮ ಯಾಕೆ ಬೇಕಂದ್ರಮ್ಮ, ಈಗ ನಾವು ಗಂಡ್ಮಕ್ಳು ಅಂದ್ರೆ ಊಟ ಮಾಡಿ ಹೊರಗೆ ಹೋಗ್ಬಿಡ್ತೀವಿ. ಈಗ ಮನೆಯಲ್ಲಿ ಅತ್ತೆ ಅಂತಾನೆ ಇರ್ತಾರೆ, ಸೊಸೆ ಅಂತಾನೆ ಇರ್ತಾರೆ. ಅತ್ತಿ ಒಂದು ತಪ್ಪು ಮಾಡಿದಾಗ ಸೊಸೆಯಾದಕ್ಕಿ ಸಹನೆ, ತಾಳ್ಮೆ, ಸಂಯಮದಿಂದ ವರ್ತಿಸ್ಬೇಕು, ಅದು ಸಮಾಧಾನ. ಸ್ವ ಅತ್ತೆ ತಪ್ಪು ಮಾಡಿದಾಗ ಸೊಸೆ ಮಾಡ್ಬೇಕು, ಸೊಸೆ ತಪ್ಪು ಮಾಡಿದಾಗ ಅತ್ತೆ ಮಾಡ್ಬೇಕು. ಇವೆರಡನ್ನು ಯಾವ ಅತ್ತೆ ಯಾವ ಸೊಸೆ ಅಳವಡಿಸಂತಾಳೋ ಆ ಆ ಕುಟುಂಬ ಏನೈತಲ್ಲ ಅತ್ಯುನ್ನತ ಆನಂದದ ಕುಟುಂಬ ಆಗಿರುತ್ತೆ. ನೋಡೋದಕ್ಕಷ್ಟ ಅಲ್ಲ, ಅದು ಆನಂದದ ಕುಟುಂಬ ಆಗಿರುತ್ತೆ. ಶರಣರು ಹನ್ನೆರಡನೇ ಶತಮಾನದಲ್ಲಿ ಸುಮ್ಮನೆ ಹೇಳಿಲ್ರಿ, ಬದುಕಿನ ಚೌಕಟ್ಟನ್ನು ಕಟ್ಟಿಕೊಟ್ರು ಅವತ್ತವರು. ಬದುಕಿನ ಚೌಕಟ್ಟು ಒಂದೊಂದು ಹಂತದಲ್ಲಿ, ಇವತ್ತಿನ ಒಂದು ವಿಷಯದ ಬಗ್ಗೆ ಮಾತ್ರ ಸಮಾಧಾನದಷ್ಟೇ ಹೇಳ್ತಾರೆ, ಇನ್ನು ಹಲವಾರು ರಂಗಗಳಲ್ಲಿ ಕಟ್ಟಿಕೊಟ್ರು. ಇದು ಒಂದು ವಿಷಯನ ಫಸ್ಟ್ ನೀವು ಅಳವಡಿಸಿಕೊಳ್ಳೋದು ಕಲ್ಕೊಳ್ರಿ, ನಾಳೆಯಿಂದಲೇ ನೋಡ್ರಿ ನಿಮ್ಮ ಮನೆಗೆ ಹೆಂಗಾಗುತ್ತೆ ಅನ್ನೋದು. ಅತ್ತೆ ಅದಕ್ಕೆ ಒಂದು ಸೊಸೆ ತಪ್ಪು ಮಾಡಿ ಸಹ ಇರ್ಲಿ ಬಿಡು, ನಿನ್ನೆ ಪ್ರವಚನಕ್ಕೆ ಹೋಗಿದ್ವಿ ನಾವು, ಇನ್ನು ಏನ ಹಿಂಗ್ ಹೇಳಿದ್ರು ಪಾಪ ಇರ್ಲಿ ಬಿಡು, ಏನೋ ಅಕಲ್ಪತೆ ಆಗಿರ್ತಾವ ಅನ್ಕೊಂಡ್ರೆ ಆ ಮಾತು ಬೇರೆ, ಈಗ ಬೇಕಂತ ಮಾಡ್ತಾರ ಅಂತಂದ್ರೆ ಆ ಮಾತು ಬೇರೆ, ವ್ಯತ್ಯಾಸ ಇಟ್ಟೆ. ಸೊಸೆ ಅದಕ್ಕೆ ನಮ್ಮವ್ವ ಆಗಿದ್ರೆ ಹಿಂಗ್ ಮಾಡ್ತಿದ್ಲಲ್ಲ ಬಿಡು, ಒಂದ್ ಸ್ವಲ್ಪ ಏಜ್ ಆದಾರ ಸ್ವಲ್ಪ ಕಷ್ಟ ಇದು ಮಾಡ್ತಿರ್ತಾರ, ಒಂದ್ ಮಾತು ಅಂತಿರ್ತಾರ, ಇಲ್ಲಿ ಬಿಡು ನಮ್ಮವ್ವ ಅಂದ್ರೆ ನಾ ಸುಮ್ಮನೆ ಇರ್ತಿದ್ನಲ್ಲ ಅಂತ ಅನ್ಕೊಂಡ್ರಿ ಅಲ್ಲಿ ಸಮಾಧಾನ. ಇವೆರಡು ನಾವು ಪುರುಷರಲ್ಲಿಯೂ ಮತ್ತು ಮಹಿಳೆಯರಲ್ಲಿಯೂ ಇವೆರಡು ಗುಣಗಳು ನಮ್ಮಲ್ಲಿ ಅಳವಟ್ಟಾಗ ಮಾತ್ರ ಇವೆಲ್ಲ ಸಮಾಧಾನಕ್ಕೆ ಒಂದು ಅರ್ಥ ಬರುತ್ತೆ. ಬದುಕೇನಾಗ್ತೈತೆ ಅವಾಗ ಶಾಂತಿ ಸಮಾಧಾನದ ನೆಮ್ಮದಿಯ ಆಗರ ಆಗುತ್ತೆ. ಆಗರದಾಗ ಏನಾಯ್ತಾ, ಅಕ್ಕಪಕ್ಕದವ್ರಿಗೂ ಸಹಿತ ಅವ್ರ ಮನೆಗೆ ನೋಡಿ ಎಷ್ಟು ಆರಾಮದ ನೋಡಿ, ಎಷ್ಟು ಒಂಚೂರು ಜಗಳ ಆಡಗಲ್ಲ ಅಂತ ಬರುತ್ತೆ. ಇದು ಬರ್ಬೇಕಾದ್ರೆ ಮೊದಲು ಆ ವಚನಗಳು ಈಗ ಮುಂತ ಅನುಭವಗಳು ಹೇಳ್ತಾರಲ್ಲ, ಮುಂದೆಲ್ಲ ನಾನೀಗ ಸ್ವಲ್ಪ ನುಡಿಯಲ್ಲ, ಬೆಟ್ಟದ ಮೇಲೊಂದು ಮನೆಯೇ ಮಾಡಿ ಅವೆಲ್ಲ ಅವ್ರು ಅವ್ರು ತರ್ತಾರೆ, ಒಂದೊಂದು ಹಂತ ತಂದು ಕೊಡ್ತಾರ. ಅದನ್ನ ನೀವು ಆಳವಾಗಿ ತಿಳ್ಕೊಂಡ್ರೆ, ತಿಳ್ಕೊಂಡು ಕೊನೆಯಲ್ಲಿ ಇರ್ತಾರ ಆ ಶಬ್ದನ ಅಳವಡಿಸ್ಕೊಳ್ರಿ. ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಇಷ್ಟು ನೀವು ತಿಳ್ಕೊಂಡು ಅದು ಯಾವ್ಯಾವ ಯಾವ ಸಮುದ್ರದ ತೆರೆ ಹೆಂಗಾತವ, ಸಮುದ್ರದ ಬಗಲಾಗ ಮನಿ ಮಾಡಿದ್ರೆ ಹೆಂಗಾತ, ಬೆಟ್ಟದಾಗ ಒಂದ್ ಮನಿ ಮಾಡಿದ್ರೆ ಹೆಂಗಾತ, ಸಂತ್ಯಾಗ ಒಂದ್ ಮನಿ ಮಾಡಿದ್ರೆ ಎಲ್ಲ ಹೇಳ್ತಾರೆ ಅಕ್ಕಾರ. ಅದನ್ನ ಅವರ ಅನುಭವ ಹೇಳ್ತಾರೆ. ತಾವು ಒಂದೇ ಶಬ್ದನ ಅರ್ಥ ಮಾಡ್ಕೊಂಡ್ರಿ. ನಾವ್ ಹೇಳೋದು ಸಹನೆ, ಶಾಂತಿ, ಸಹನೆ, ಸಂಯಮ, ತಾಳ್ಮೆ, ಈ ಮೂರನ್ನು ಯಾವ ವ್ಯಕ್ತಿ ಅಳವಡಿಸ್ ಅಳವಡಿಸ್ಕೊಂತಾನೋ ಆ ವ್ಯಕ್ತಿ ಸಮಾಧಾನ ಇರ್ಲಿ ಆಗಿರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಅನುಭವಿಗಳಿಗೆ ಒಂದು ಅವಕಾಶ ಮಾಡಿಕೊಡ್ತಾ ನಾನು ಒಂದೆರಡು ಮಾತುಗಳು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣ.